ಪಿಎಂ ಕಿಸಾನ್ ರೈತರಿಗೆ ಭರ್ಜರಿ ಗುಡ್.
ಕಿಸಾನ್ ಕಂತಿನ ಬ್ರೇಕಿಂಗ್ ನ್ಯೂಸ್: ಹದಿನೇಳು ಮತ್ತು ಹದಿನೆಂಟನೇ ಕಂತು ಏಕಕಾಲಕ್ಕೆ ಬಿಡುಗಡೆ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಹದಿನೇಳನೇ ಕಂತು ಬಿಡುಗಡೆ ಆಗುವ ಮೊದಲು ಫಲಾನುಭವಿಗಳ ಪಟ್ಟಿಯು ಪ್ರಮುಖ ಪಾತ್ರ ವಹಿಸುತ್ತೆ. ಯಾಕಂದರೆ ಹದಿನೇಳನೇ ಕಂತನ್ನು ಪಡೆಯಲು ಯಾವ್ಯಾವ ರೈತರು ಅರ್ಹರು ಮತ್ತು ಯಾರು ಅಲ್ಲ ಎಂಬುದನ್ನು ನಿರ್ಧರಿಸುತ್ತೆ. ಸರ್ಕಾರವು ಪ್ರತಿ ವರ್ಷ ಮೂರು ಸಮಾನ ಕಂತುಗಳಲ್ಲಿ ನೋಂದಾಯಿತ ರೈತರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಹಣವನ್ನು ವರ್ಗಾಯಿಸುತ್ತೆ. ಆದಾಗ್ಯೂ, ಇನ್ನೂ ತಮ್ಮ ಇ ಕೆ ವೈ ಸಿಯನ್ನು ಪೂರ್ಣಗೊಳಿಸದ ರೈತರು ಹದಿನೇಳನೇ ಕಂತಿನ ಮೊತ್ತವನ್ನು ಪಡೆಯೋಕೆ ಸಾಧ್ಯವಿಲ್ಲ. ಪಿಎಂ ಕಿಸಾನ್ ಹದಿನೇಳನೇ ಕಂತು ಫಿಕ್ಸ್ ದಿನಾಂಕ. ಇದರಿಂದಾಗಿ ರೈತರಿಗೆ ಹದಿನೇಳನೇ ಕಂತಿಗೆ ಸಂಬಂಧಿಸಿದ ಯಾವುದೇ ಪ್ರಶ್ನೆಗಳನ್ನು ಪರಿಹರಿಸಲು ಸಾಕಷ್ಟು ಸಮಯ ಸಿಗುತ್ತೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯು ಭಾರತದ ಅತ್ಯಂತ ಯಶಸ್ವಿ ಕೃಷಿ ಯೋಜನೆಗಳಲ್ಲಿ ಒಂದಾಗಿದೆ. ಇದು ಕೃಷಿ ಕ್ಷೇತ್ರದ ಬಗ್ಗೆ ಸರ್ಕಾರದ ಕಾಳಜಿಯನ್ನು ತೋರಿಸುತ್ತೆ. ಹದಿನೇಳನೇ ಕಂತು ರೈತರಿಗೆ ಬೇಸಿಗೆಯ ಬೀಜಗಳನ್ನು ಖರೀದಿಸಲು ಸಹಾಯ ಮಾಡುತ್ತೆ ಮತ್ತು ಲಾಭ ಗಳಿಸಲು ಅನುವು ಮಾಡಿಕೊಡುತ್ತೆ. ರೈತರ ಅಶಾಂತಿಯ ಈ ಸಮಯದಲ್ಲಿ ಹದಿನೇಳನೇ ಕಂತು ರೈತರಿಗೆ ಸರ್ಕಾರ ಒದಗಿಸುವ ಬೆಂಬಲವಾಗಿ ಕಾರ್ಯನಿರ್ವಹಿಸುತ್ತೆ ಮತ್ತು ಭಾರತದಲ್ಲಿ ಅವರ ಯೋಗಕ್ಷೇಮವನ್ನು ಖಚಿತಪಡಿಸುತ್ತೆ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಅಧಿಕೃತ ವೆಬ್ಸೈಟ್ನಲ್ಲಿ ಹದಿನೇಳನೇ ಕಂತಿನ ಫಲಾನುಭವಿಗಳ ಪಟ್ಟಿಯನ್ನು ರಾಜ್ಯವಾರು ಪಿಡಿಎಫ್ ಸ್ವರೂಪದಲ್ಲಿ ಪ್ರಕಟಿಸಲಾಗುವುದು ಮತ್ತು ಅಭ್ಯರ್ಥಿಗಳು ತಮ್ಮ ಸೇರ್ಪಡೆಯನ್ನು ಪರಿಶೀಲಿಸಲು ಬ್ಲಾಗ್ನಲ್ಲಿ ನೀಡಿರುವ ಸೂಚನೆಗಳನ್ನು ಅನುಸರಿಸಬೇಕು. ಈ ಕುರಿತು ಸರ್ಕಾರ ಏಳು ಕೋಟಿ ರೂಪಾಯಿಗಳ ವಾರ್ಷಿಕ ಬಜೆಟ್ ಅನ್ನು ಮಂಡಿಸಿದೆ. ಈ ಹಣವನ್ನು ನೇರವಾಗಿ ರೈತರ ಖಾತೆಗೆ ಜಮಾ ಮಾಡಲಾಗುತ್ತೆ. ಇದರಿಂದ ಸಾಕಷ್ಟು ರೈತರು ಲಾಭ ಪಡೆದಿದ್ದಾರೆ. ಫೆಬ್ರವರಿ ಇಪ್ಪತ್ತೆಂಟರಂದು ಸರ್ಕಾರ ರೈತರ ಖಾತೆಗೆ ಹದಿನಾರನೇ ಕಂತಿನ ಹಣವನ್ನು ಜಮಾ ಮಾಡಿದೆ. ಈ ಯೋಜನೆಯು ರೈತರಿಗೆ ತುಂಬಾ ಸಹಾಯವಾಗಲಿದೆ. ಈ ಯೋಜನೆಯಿಂದ ಇದುವರೆಗೆ ರೈತರಿಗೆ ಮೂವತ್ತಾರು ಕೋಟಿ ರೂಪಾಯಿ ಸಿಕ್ಕಿದೆ. ರೈತರ ಹದಿನೇಳನೇ ಕಂತಿನ ದಿನಾಂಕದ ಪ್ರಯೋಜನಗಳು. ಹದಿನೇಳನೇ ಕಂತಿನ ದಿನಾಂಕವನ್ನು ಪ್ರಧಾನಿ ನರೇಂದ್ರ ಮೋದಿ ಪ್ರಕಟಿಸಲಿದ್ದಾರೆ. ಯೋಜನೆಯ ಪ್ರಮುಖ ಉದ್ದೇಶ ಎಲ್ಲ ರಾಜ್ಯಗಳಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಆರ್ಥಿಕ ನೆರವನ್ನು ನೀಡೋದು. ಅರ್ಹ ರೈತರಿಗೆ ಎರಡು ಸಾವಿರ ರೂಪಾಯಿ ನೇರ ರೈತರ ಬ್ಯಾಂಕ್ ಖಾತೆಗೆ ವರ್ಗಾವಣೆ ಮಾಡೋದಾಗಿ ಯೋಜಿಸಲಾಗಿದೆ. ಫಲಾನುಭವಿಗಳು ಹದಿನೇಳನೇ ಪಾವತಿಯ ಸ್ಥಿತಿಯನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಪಿಎಂ ಕಿಸಾನ್ ಹದಿನೇಳನೇ ಲೀಸ್ಟ್ನ ಬಿಡುಗಡೆ ದಿನಾಂಕಕ್ಕಾಗಿ ಬ್ಯಾಂಕ್ ಸ್ಟೇಟ್ಮೆಂಟ್ ಅಥವಾ ಅಧಿಕೃತ ವೆಬ್ಸೈಟ್ ಮೂಲಕ ಪಾವತಿಯನ್ನು ಪರಿಶೀಲಿಸಬಹುದು. ಅಗತ್ಯವಿರುವಂಥ ದಾಖಲೆಗಳು: ಪಿಎಂ ಕಿಸಾನ್ ಹದಿನೇಳನೇ ಕಂತಿಗೆ ಪಾಸ್ಪೋರ್ಟ್ ಗಾತ್ರದ photo, Aadhaar card, PAN card, ವಿಳಾಸದ ಪ್ರಮಾಣಪತ್ರ, ಜಾತಿ ಪ್ರಮಾಣಪತ್ರ, ಮೊಬೈಲ್ ನಂಬರ್.